ಕೂಡ ಮಾತಾಡ್ತಾ ಇದ್ದು ಇವತ್ತು ಸರ್ಕಾರಿ ಶಾಲೆ ಎಚ್ ಐ ಸಿಮಾ ರಿಲೀಸ್ ಆಗಿದೆ ರಾಜ್ಯಾದ್ಯಂತ ವಿಷಯ ಏನು ಅಂತಂದ್ರೆ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಕನ್ನಡ ಭಾಷೆಯನ್ನ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡುವ ಕಷ್ಟ ಸರ್ಕಾರಿ ಶಾಲೆ ಎಚ್ ಐದು ಇವತ್ತು ಎಷ್ಟು ಎಂಟು ಕಡೆ ಪ್ರೀಮಿಯರ್ ಶೋ ಆಗಿದೆ ಎಂಟು ಕಡೆನ ಹೋಗ್ಬಿಡ್ತು ಬಟ್ ಪ್ರತಿ ಒಬ್ರು ಏನ್ ಸೌರಾರ್ಜನ ಸಿನಿಮಾ ನೋಡಿದರೆ ಒಬ್ರು ಇಷ್ಟಪಟ್ಟರು ಒಂದು ಕನ್ನಡ ಶಾಲೆ ಬಗ್ಗೆ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಅನ್ನೋದು ಪ್ರತಿಯೊಬ್ರು ಇಷ್ಟಪಟ್ಟಿದ್ದಾರೆ ಆದ್ರೆ ಒಂದು ಬೇಸರದ ಸಂಗತಿ ಅಂತಂದ್ರೆ ಸರ್ಕಾರಿ ಶಾಲೆ ಹೆಚ್ಚಿನ ಸಿನಿಮಾದ ಸಣ್ಣ ಚಿತ್ರ ಆಡಿಗೆ ಒಂದು ಇಲ್ಲಿವರ ಬಗ್ಗೆ ಒಂದು ಮನವಿ ಪತ್ರ ಕೊಟ್ಟಿದ್ವಿ ಯಾಕೆ ಅಂತಂದ್ರೆ ಇವತ್ತು ಒಂದು ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡಿ ಒಂದು ಇವತ್ತು ಸಿನಿಮಾ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಒಂದೇ ಒಂದು ಪೋಸ್ಟ್ ಒಂದು ಸಿಂಗಲ್ ಪೋಸ್ಟ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಮಾಡಿಲ್ಲ ಅದ್ರ ಬಗ್ಗೆ ನಮ್ಗೆ ತುಂಬಾ ಬೇಸರ ಇದೆ ದಯವಿಟ್ಟು நீங்க அபினய அபினயு அந்த அது பிரமோஷன் இப்போ ஜவாதி ஆகிடு மக்களு கூடாது சும்மா இருந்த கேரக்டர் கூடனா பிரமோஷன் ಪಾತ್ರ ಮಾಡಿ ದಯವಿಟ್ಟು ಒಂದ ಇಲ್ಲಿ ಪ್ರತಿಯೊಂದು ಟೀಮ್ನು ಅಂದ್ರೆ ರೇಟ್ ಹೇಳ್ತಾ ಇರೋದೇನೆಂದ್ರೆ ಒಬ್ಬ ಟೆಕ್ನಿಷಿಯನ್ಸ್ ಇರ್ಬೋದು ಕ್ಯಾಮ್ರಾಮನ್ ಇರ್ಬೋದು ಆರ್ಟಿಸ್ಟ್ ಇರ್ಬೋದು ನಿರ್ಮಾಪಕ ಇರ್ಬೋದು ಪ್ರತಿಯೊಬ್ಬರು ಅವರೀನ ಶ್ರಮ ವ್ಯರ್ಥ ಆಗ್ತಾ ಇದೆ ನೂರಾಸತಿ ಕಾಲ್ ಮಾಡ್ಬಿಟ್ಟಿದ್ವಿ ಪ್ರೀಮಿಯರ್ ಶೋ ಎಂಟು ಶೋ ಮಾಡಿದೀವಿ ಸರ್ ಎಂಟು ಶೋನು ಹೌಸ್ಫುಲ್ ಆಗಿದೆ ಸರ್ ಇವತ್ತು ಭೂಮಿಕಾ ಆಗಿರ್ಬೋದು ಎಲ್ಲಾ ಕಡೆನು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್ ಯಾಕಂದ್ರೆ ಇಷ್ಟರ ಮಟ್ಟಿಗೆ ತುಂಬಾ ಚೆನ್ನಾಗ್ ಮಾಡಿದ್ವಿ ಸಿನಿಮಾನ ಬಟ್ ಏನಂದ್ರೆ ಇವತ್ತು ಜನ ಗೆ ಬರ್ತಾ ಇಲ್ಲ ಥಿಯೇಟರ್ ಗೆ ಬರ್ತಾ ಇಲ್ಲ ಅಂತ ಜನಗಳ್ನ ಬೈತಾ ಇದೀವಿ ಎಲ್ಲರೂ ಮಾಡ್ತಾರದೆ ಆ ಕೆಲಸ ಬಟ್ ಸಿನಿಮಾವ್ರಿಗೆ ರೀಚ್ ಆಗಿರಲ್ಲ ಸರ್ ಇವತ್ತು ಎಂತ ಕಂಟೆಂಟ್ ಸ್ಟ್ರಾಂಗ್ ಆಗಿದ್ರು ಜನಕ್ಕೆ ರೀಚ್ ಆಗ್ತಾ ಇಲ್ಲ ಮೇನ್ ಆಗಿ ಇವತ್ತು ಎಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡಿದ್ರು ರೀಚ್ ಮಾಡೋದು ಕಷ್ಟ ಆಯ್ತೆ ಅವ್ರು ಮುಖ್ಯ ಪಾತ್ರ ಮಾಡಿದ್ದಾರೆ ಸರ್ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಏನಾದ್ರು ಒಂದ್ ಮೆಸೇಜ್ ಅಂತ ಕೊಡೋದಿದ್ರೆ ಅವ್ರು ಗೆಲ್ಲಿನ ಸಹ ಕೊಟ್ಟಿದ್ದಾರೆ ಸರ್ ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ ಮಾತ್ರನ ಅದ್ ಏನ್ ಗೊತ್ತೆ ಸರ್ ಮೇನ್ ಆಗಿ ಇವತ್ತು ಯಾರೇ ಒಂದ್ ಸಿನ್ಮಾದಲ್ಲಿ ಚಿಕ್ಕ ಪಾತ್ರ ಇರ್ಬೋದು ದೊಡ್ಡ ಪಾತ್ರ ಇರ್ಬೋದು ಏನೋ ಒಂದ್ ಮಾಡಿದ್ರೆ ಅದನ್ನ ಅಟ್ಲೀಸ್ಟ್ ನಾಲ್ಕ್ ಕಡೆ ಮಾತಾಡ್ಬೇಕು ಒಂದ್ ಸೋಷಿಯಲ್ ಮೀಡಿಯಾದಲ್ಲಿ ನಾಲ್ಕು ಹಾಕ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅದೇನು ಮಾಡದೇ ಇದ್ದಾಗ ಅದೇನಾಗುತ್ತೆ ಸರ್ ಇವತ್ತು ಈ ನಾವು ಹೋಗಿ ದರ್ಶನ್ ಸರ್ ಮನೆ ಹತ್ರ ಹೋಗಿ ಸುದೀಪ್ ಸರ್ ಮನೆ ಹತ್ರ ಹೋಗಿ ಅವ್ರನ್ನ ನೀವು ಸಪೋರ್ಟ್ ಮಾಡಿ ನೀವ್ ಸಪೋರ್ಟ್ ಮಾಡಿ ಅಂತ ಕೇಳಿದ್ರೆ ಎಷ್ಟು ಮಟ್ಟಿ ಸುತ್ತ ಯಾಕಂದ್ರೆ ಅವ್ರಿ ಈ ಸಿನಿಮಾದಲ್ಲಿ ಮಾಡಿಲ್ಲ ಆ ಸಿನಿಮಾ ನಮಗ ಯಾವ್ದ್ ರೀತಿ ಪರಿಚಯ ಇರೋದಿಲ್ಲ ಅವ್ರನ್ನ ಹೆಂಗ್ ನಾವು ಮಾಡ್ ಅವ್ರ ಕರೆಯೋದಿಕ್ಕೆ ನಮ್ಗೆ ಏನಿದೆ ರೈಟ್ಸ್ ಫಸ್ಟ್ ಸಿನಿಮಾದಲ್ಲಿ ಹಾಕ್ ಮಾಡಿದ್ರು ಇದೇ ಸಿನಿಮಾ ಅಂತ ಹೇಳ್ತಾ ಇಲ್ಲ ಸರ್ ಯಾವ್ದೇ ಸಿನಿಮಾ ಸರ್ ಆಗ್ಲಿ ಸರ್ ಮಾಡಿದ್ರು ಅಟ್ಲೀಸ್ಟ್ ಲೀಸ್ಟ್ ನಾಲ್ಕ್ ಪೇಜಲ್ಲಿ ಅವ್ರ ಸಿನಿಮಾ ಪೋಸ್ಟ್ ಹಾಕ್ಬೇಕು ಅದ್ರ ಬಗ್ಗೆ ಮಾತಾಡ್ಬೇಕು ಸರ್ ಇಲ್ಲ ಅಂತಂದ್ರೆ ದಯವಿಟ್ಟು ಆ ಸಿನಿಮಾ ಮಾಡಕ್ ಹೋಗುದು ಸರ್ ಯಾಕಂದ್ರೆ ಗಿಲ್ಲಿ ನಟ ಅವರು ಸರ್ ಯಾವ್ದೇ ಏನು ರಿಯಾಲಿಟಿ ಶೋಗಳ್ ಆಗಿರ್ಬೋದು ಸಿನಿಮಾಗ್ ಯಾವ್ದು ಮಾಡಿಲ್ಲ ಸರ್ ಆ ಟೈಮಲ್ಲಿ ಕರೆದು ಅವ್ರಿಗೆ ಒಂದ್ ಅವಕಾಶ ಕೊಟ್ವಿ ಅವ್ರಿಗೂ ಕೇಳಿದ ಸಂಭಾವನೆ ನಾವು ಕೊಟ್ಟು ಯಾವ್ದು ಏನ್ ಪೆಂಡಿಂಗ್ ಇಟ್ಕೊಂಡಿಲ್ಲ ಸರ್ ಎಲ್ಲ ಕ್ಲಿಯರ್ ಮಾಡೇನೆ ನಾವ್ ಇದು ಮಾಡ್ವಿ ಬಟ್ ತುಂಬಾ ಚೆನ್ನಾಗಿದ್ರು ನಾವು ಅವ್ರು ಬಿಗ್ ಬಾಸ್ ಟೀಮ್ ಒಳಗಡೆ ಹೋದಾಗ್ರು ತಾವು ಅವ್ರ ತಂದೆ ತಾಯಿ ಹತ್ರ ಹೋಗಿ ಬಿಗ್ ಬಾಸ್ ಗೆಲ್ಲಿ ಅನ್ನೋ ರೀತಿಯಲ್ಲಿ ನಾವು ಎಲ್ಲ ಸಪೋರ್ಟ್ ಮಾಡಿದ್ವಿ ಅದ್ರ ಜೊತೆಗೆ ನಮ್ ಸಿನಿಮಾ ಬಗ್ಗೆ ಮಾತಾಡ್ಸೋಣ ಅಂತ ಅದನ್ನು ಮಾಡ್ಕೊಂಡ್ ಬಂದ್ವಿ ಬಟ್ ಎಲ್ಲರೂ ಅವ್ರು ಚೆನ್ನಾಗಿದ್ರು ಸರ್ ಬಟ್ ಗೆದ್ದಾದ್ಮೇಲೆ ಮಾಡಿದ್ರೆ ಹೆಂಗೆ ಸರ್ ದಯವಿಟ್ಟು ನನ್ ಏನಿದ್ರೆ ಸರ್ ಅಂತ ಟ್ಯಾಲೆಂಟೆಡ್ ಇರೋ ವ್ಯಕ್ತಿ ಸರ್ ತುಂಬಾ ಟ್ಯಾಲೆಂಟ್ ನಮ್ಗೆ ಅಪಾರವಾದ ಗೌರವ ಇದೆ ಮೇನ್ ಅಂದ್ರೆ ಆ ಗೌರವನ ಇವತ್ತು ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ಒಳ್ಳೆ ಟ್ಯಾಲೆಂಟ್ ಆ ತರ ಇರೋ ಪರ್ಸನ್ ಅಂತ ಜನ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದಾರೆ ಅಂದ್ರೆ ಅವ್ರನ್ನ ಅಲ್ಲಿ ಇಟ್ಟಿದ್ದಾರೆ ದಯವಿಟ್ಟು ಅವ್ರ ಹೆಸರುಗಳನ್ನ ಹಾಳು ಮಾಡ್ಕೋಬಾರ್ದು ಇನ್ನು ಅವ್ರಿಗೆ ಮುಂದಿನ ಸಿನಿಮಾಗಳಲ್ಲಿ ಅವಕಾಶ ಸಿಗಬೇಕು ಯಾಕಂದ್ರೆ ಇವತ್ತು ಇಲ್ಲಿನ ಟವರ್ ನಲ್ಲಿ ನಾನು ತುಂಬಾ ಬೇಸರ ಆಗ್ತಾ ಇದೆ ಯಾಕಂದ್ರೆ ಅವ್ರ ಬಗ್ಗೆ ಯಾಕಂದ್ರೆ ಅವ್ರನ್ನ ತುಂಬ ಅಲ್ಲಿಟ್ಟಿದ್ದೀನಿ ದಯವಿಟ್ಟು ಈಗ ನಮ್ಮ ಅಭಿಮಾನಿಗಳು ಎಲ್ಲರೂ ಅವ್ರನ್ನ ಅಲ್ಲಿಟ್ಟಿದ್ದೀವಿ ದಯವಿಟ್ಟು ನೀವು ಒಂದ್ ಹಿಂಗೆ ಅಂತ ಒಂದು ಗೌರವ ಇದೆ ಮುಂದೆ ತುಂಬಾ ಅವಕಾಶಗಳು ಸಿಗ್ತವೆ ನೀವು ನಡೆಸಿ ದಯವಿಟ್ಟು ನಡ್ಸದ್ ಬಿ ನಾವು ಅಷ್ಟೇ ಒಂದ್ ಸಿನ್ಮಾ ಹೋಗ್ಕೊತಿಲ್ಲ ಅಂದ್ರೆ ದಯವಿಟ್ಟು ಪ್ರಚಾರ ಮಾಡ್ಬೋದು ಇಲ್ಲ ಅಂದ್ರೆ ದಯವಿಟ್ಟು ಸರ್ ರಿಕ್ವೆಸ್ಟ್ ಅಂತ ಅಂದ್ರು ತಾಳಿ ಏನಾದ್ರು ತಾಳಿ ಸರ್ ಸಿನಿಮಾ ಮಾಡಕ್ ಹೋಗಬೇಡಿ ಸರ್ ಅಷ್ಟೇ ದಯವಿಟ್ಟು ಮನವಿ ಮಾಡ್ಕಂತೀನಿ ನಿಮ್ಮಲ್ಲಿ ನಾವು ಏನ ಮಾತ ಬರದಲ್ಲಿ ಏನಾದ್ರೂ ನಿಮ್ಗೆ ನೋವು ಉಂಟಾಗಿದೆ ಕ್ಷಮೆ ಇರಲಿ ದಯವಿಟ್ಟು ಪ್ರತಿಯೊಬ್ಬರಿಗೂ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಾ ಥ್ಯಾಂಕ್ ಯು